ಸರ್, ಈಗ ನೀವು ಹೇಳಿದ್ರಿ ಸಾಧನೆ ಯಾವ ರೀತಿ ಮಾಡ್ಕೋಬೇಕು, ಎಲ್ಲಿರುತ್ತೆ, ಏನು ಅದರದ್ದು ಡೀಟೇಲ್ ಆಗಿ ವಿಚಾರ.
ಎಲ್ಲಿರುತ್ತೆ ಕುಟ್ಟಿ ಅಂದರೆ ಏನು?
ಹೌದೌದು, ಕುಟ್ಟಿ ಅಂದರೆ ಏನು ಫಸ್ಟ್ ಅದನ್ನು ತಿಳಿಸ್ಬಿಡೋಣ.
ಕುಟ್ಟಿ ಅಂದರೆ ಏನು?
ಹೌದು
ಈಗ ಇಷ್ಟೆಲ್ಲ ವಿಚಾರಗಳು ತಿಳಿಸಿದ್ದೀವಿ ಕುಟ್ಟಿ ಬಗ್ಗೆ.
ಹೌದು, ಹ್ಞೂ
ಹಿಂದಿನ ಎಪಿಸೋಡಲ್ಲಿ ಹಿಂದಿನ ಎಪಿಸೋಡಲ್ಲಿ ಕುಟ್ಟಿ ಬಗ್ಗೆ ಕೆಲವು
ತಿಳಿಸಿದ್ದೀರಾ.
ಒಂದು ಚೈತನ್ಯ ಇರ್ತಕ್ಕಂಥ ಗ್ರಹಗಳ ಬಗ್ಗೆ ಮತ್ತು ಕರ್ಣಪಿಶಾಚಿ ಬಗ್ಗೆ ಇವೆಲ್ಲ ಒಂದೇ ಕ್ಯಾಟಗಿರಿ ಅಂತ ಕೆಲವು ವಿಚಾರಗಳು ತಿಳಿಸಿದ್ದೀನಿ ನಾನು ಹೇಳಿದೆ.
ಹ್ಞೂ ಹೌದು, ಆ ಶಕ್ತಿಗಳನ್ನ ಇನ್ಫಾರ್ಮೇಷನ್ ಕೊಟ್ರಿ.
ಆದರೆ
ಹ್ಞೂ
ಕುಟ್ಟಿ ಅಂತಕ್ಕಂಥ ಒಂದು ಚತನ್ ಹೆಂಗೆ ಅದನ್ನು ನಾವು ವಶ ಮಾಡ್ಕೋಬಹುದು, ಎಲ್ಲಿರುತ್ತೆ ಅದು ಅಂತಕ್ಕಂಥ ಒಂದು ವಿಚಾರ ಬೇಕು.
ಹ್ಞೂ ಹ್ಞೂ ಹೌದು ಹೌದು. ಸೊ ಸಾಧನೆ ಮಾಡ್ಕೊಳ್ಳೋರ್ಗೂ ಕಾಣಿಸ್ಬೇಕಲ್ಲ, ಎಲ್ಲಿ ಹೋಗಿ ಸಾಧನೆ ಮಾಡೋದು.
ಈಗ ಅದೇನು ಮರದಲ್ಲಿರುತ್ತಾ ಮರದಲ್ಲಿರುತ್ತಾ ಗಿಡದಲ್ಲಿರುತ್ತಾ ಮಶಾಣದಲ್ಲಿರುತ್ತಾ, ಇಲ್ಲ ಯಾರಾದರೂ ಮಾಡ್ಕೊಂಡಿದ್ದು ನಮಗೆ ಕೊಡ್ತಾರಾ, ಅದನ್ನು ನಮ್ಮ ವಶಕ್ಕೆ ಒಪ್ಪಿಸ್ತಾರಾ ಅಂತಕ್ಕಂಥ ಒಂದು ಊಹೆ ಪೋಹಗಳು ತುಂಬ ಇರ್ತವೆ.
ಹಾಂ ಹೌದು
ಊಹಾಪೋಹಗಳು ಬೇಕಾದಷ್ಟಿದ್ದಾಗ ಅದರ ವಿಚಾರ ನೀಟಾಗಿ ತಿಳಿಸ್ಬೇಕಲ್ವ ನಾನು.
ಹೌದು ಹೌದು. ಮತ್ತು ಸಾಧನೆ ಮಾಡ್ಕೊಳ್ಳೋರಿಗೆ ಎಲ್ಲಿ ಹೋಗಿ ನಾವು ಸಾಧನೆ ಮಾಡ್ಕೋಬೇಕು ಅನ್ನೋ ವಿಚಾರನೂ ಕಾಣಿಸ್ಬೇಕು.
ಹ್ಞೂ
ಯಾರಿಗಾದ್ರೂ ಆಸಕ್ತಿ ಇರುತ್ತಲ್ಲ ಇದ್ದವರು.
ಆಸಕ್ತಿ ಇದ್ದವರು ಇದ್ದವ್ರು ಮಾಡ್ಕೊಳ್ಬೇಕಾದ್ರೆ
ಹಾಂ, ಸೊ ತಿಳಿಸಿ ಸರ್ ಅದು.
ವಿಷಯ ಏನಪ್ಪ ಅಂದರೆ,
ಹ್ಞೂ
ಕುಟ್ಟಿ ಚಾತನ್ ಅಂತಕ್ಕಂಥ ಒಂದು ಶೂದ್ರ ಶಕ್ತಿ, ಭಗವಂತನಿಂದನೇ ನಿರ್ಮಿತವಾದಂಥ ಒಂದು ಶಕ್ತಿ.
ಹ್ಞೂ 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 ಹ್ಞೂ
ಅದನ್ನು ಋಷಿಮುನಿಗಳು ಕಂಡಿಡಿದಿರ್ತಕ್ಕಂಥದ್ದು.
ಹ್ಞೂ
ತದನಂತರ ಋಷಿಮುನಿಗಳಿಂದ ಸಾಧಕರಿಗೆ, ಸಾಧು ಸಂತರು, ಈ ನಾಗ ಸಾಧುಗಳು, ಬೇರೆ ಬೇರೆ ಸಾಧು ಸತ್ಪುರುಷರು, ಈ ಬಾಬಾಗಳು ಇವರೆಲ್ಲ ಇದ್ದಾರಲ್ಲ, ಇವರಿಗೆ ಅದು ಅರಿವು ಬಂದಿರತಕ್ಕಂಥದ್ದು, ಋಷಿಮುನಿಗಳಿಂದ ಬಂದಿರತಕ್ಕಂಥದ್ದು ಅದು.
ಹ್ಞೂ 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 ಹ್ಞೂ
ಆಮೇಲೆ ಕೆಲವು ಸಾಧಕರು ಆಗೆಲ್ಲಾನು ಈ ರೀತಿಯಾದಂಥ ಒಂದು ವಿಜ್ಞಾನ, ಈ ಪವರು, ಈ ಕರೆಂಟು, ಈ ಬೆಳಕು ಇದೆಲ್ಲ ಏನೂ ಇರಲಿಲ್ಲ.
ಇರಲಿಲ್ಲ. ಹ್ಞೂ ಹೌದು.
ಆಗಿನ ಕಾಲದಲ್ಲಿ ಈ ಕಾಡು ಮೇಡು, ನಿರ್ಜನವಾದಂಥ ಪ್ರದೇಶಗಳು, ಬೆಟ್ಟಗಳು, ಗುಡ್ಡಗಳು, ಗವಿಗಳಲ್ಲಿ ವಾಸ ಮಾಡ್ತಾಯಿದ್ರು ಯಾರು ಸಾಧು ಸತ್ಪುರುಷರು.
ಹ್ಞೂ ಹೌದು.
ಅಲ್ಲಿ ಇವು
ಹ್ಞೂ
ಪ್ರತ್ಯಕ್ಷವಾದಾಗ, ಏನೋ ಇದರ ಒಂದು ತೊಂದರೆಗೆ ಸಿಗಾಕೊಂಡಾಗ ಕೆಲವು ಸಾಧು ಸತ್ಪುರುಷರು ಇದನ್ನು ಏನಿದು, ಇದರ ಉಪಟಳ ಏನು, ಏನೋ ತೊಂದರೆ ಆಯ್ತಲ್ಲ, ಏನೋ ಕಾಣಿಸ್ತಲ್ಲ ಇದು, ಇದರ ಚೈತನ್ಯ ಏನು ಈ ರೀತಿ ಇದೆಯಲ್ಲ, ನಮಗೇನೋ ತೊಂದರೆ ಆಗ್ತಾ ಇದ್ದಲ್ಲ ಅಂತ ಅದರ ಹಿಂದೆ ಬಿದ್ದಿರೋದು ಇವರು.
ಹ್ಞೂ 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 ಓಕೆ.
ಅದರ ಹಿಂದೆ ಬಿದ್ದು ಇವರು ಅದರ ಒಂದು ವಿಚಾರವನ್ನೆಲ್ಲ ತಿಳ್ಕೊಂಡಿರ್ತಕ್ಕಂಥದ್ದು ಯಾರು?
ಹ್ಞೂ
ಸಾಧು ಸಂತರು.
ಹ್ಞೂ
ಸುಮಾರು ಸಾವಿರಾರು ವರ್ಷಗಳಿಂದ ಹಿಂದೆ, ಈಗಲ್ಲ, ಅದಾಗೇ ಬಂದಿದೆ ಪರಂಪರೆ.
ಹ್ಞೂ ಓಕೆ.
ವಿಷಯ ನಮ್ಮ ಪೀಳಿಗೆನಲ್ಲಿ ನಮ್ಮ ತಂದೆ, ನಮ್ಮ ತಾತ, ಅವರ ಸಮಕಾಲಿಕರು, ನಮಗೆ ಸಿಗ್ದಂಥ ಗುರುಗಳು ವಿಚಾರ, ನಮಗೆ ತಿಳಿಸಿರ್ತಕ್ಕಂಥ ವಿಚಾರ.
ಹ್ಞೂ ಹ್ಞೂ
ನಾನು ಅದರ ಪ್ರಯೋಗ ನೋಡಿದ್ದೀನಿ,
ಹ್ಞೂ
ಅದರ ಪ್ರಯೋಗವನ್ನು ನಾನು ನೋಡಿದ್ದೀನಿ.
ಹ್ಞೂ
ನನ್ನ ಗುರುಗಳಲ್ಲಿ ಇತ್ತು,
ಹ್ಞೂ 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 ಇತ್ತು
ನನ್ನ ಗುರುಗಳಲ್ಲಿ ಇತ್ತು. ವಿಷಯ ಏನಪ್ಪ ಅಂದರೆ, ಯಾವ ರೀತಿ ಇದು ನಮಗೆ ಸಿಗುತ್ತೆ, ನಾವು ಅದನ್ನು ಯಾವ ರೀತಿ ನಮ್ಮ ವಶ ಮಾಡ್ಕೋಬೋದು, ಸಾಧನೆ ಮಾಡ್ಕೋಬೋದು, ಅದರ ಸಂಗಡ ನಾವು ಯಾವ ರೀತಿ ಬೆರ್ಕೊಂಡು ಅದರ ಕೈಲಾಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೋಬಹುದು ಅಂತಕ್ಕಂಥ ವಿಚಾರ ತಿಳಿಸ್ತೀನಿ ನಾನು.
ಹ್ಞೂ ಹೌದು, ಹ್ಞೂ ಹ್ಞೂ ಹ್ಞೂ
ಸಾಧಕರು ತಿಳ್ಕೋಬಹುದು, ಧೈರ್ಯ ಇರೋರು ಮಾಡ್ಕೋಬಹುದು, ಆ ಸಾಧನೆ ಬಗ್ಗೆ ಹೋಗ್ಬೋದು ಇವರು.
ಹ್ಞೂ ಮಾಡ್ಕೋಬೋದು ಹ್ಞೂ
ಯಾಕಂದರೆ ತಾಯ್ತ ಕಟ್ಟೋದು, ಬಳೆ ಹಾಕೋದು, ಚಕ್ರ ಮಾಡೋದು, ಏನೋ ಒಂದು ಕುಡಿಕೆ ಪಡಕೆ ಸುತ್ತಕೊಡೋದು, ಇದೆಲ್ಲ ಸಹಜ, ಇದು ಎಲ್ಲರಿಗೂ ಗೊತ್ತಿದೆ.
ಹ್ಞೂ ಹ್ಞೂ
ಇದೆಲ್ಲ ಎಲ್ಲ ವೈದ್ಯರಿಗೂ ಎಲ್ಲ ಮಾಂತ್ರಿಕರಿಗೂ ಏನೋ ಹೊಟ್ಟೆಪಾಡು ವಿಚಾರಗಳು ಬೇಕಾದಷ್ಟು ಜನಕ್ಕೆ ಬೇಕಾದಷ್ಟು ಗೊತ್ತಿದೆ.
ಹ್ಞೂ
ಅದರಲ್ಲೂ ಸಾಧಕರಿಗೆ ಏನೇನೋ ಬೇರೆ ಬೇರೆ ಗೊತ್ತಿದೆ. ಸಾಧಕರೇ ಬೇರೆ, ಮಾಮೂಲಿ ಹೊಟ್ಟೆಪಾಡು ಜನಗಳೇ ಬೇರೆ.
ಹ್ಞೂ ಹ್ಞೂ
ಇದು ಎಲ್ಲರೂ ಮಾಂತ್ರಿಕರು ಅಂದ್ಕೊಳ್ಳೋಕ್ಕಾಗಲ್ಲ ನಾವು.
ಹೌದು.
ವೈದ್ಯೋ ನಾರಾಯಣ ಅರಿಹಿ ಅಂದರು ಅಂದರೆ ಭಗವಂತನಿಗೆ ಸಾಟಿ
ಹ್ಞೂ ಹ್ಞೂ
ನಿಜವಾದಂಥ ಬೀಜಾಕ್ಷರಗಳನ್ನು ಮಂತ್ರಗಳನ್ನು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿ, ಯಾವುದೋ ಒಂದು ಕೆಲಸವನ್ನು ಕಾರ್ಯ ಸಾಧನೆಯನ್ನು ಮಾಡ್ತಕ್ಕಂಥವನು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಭಗವಂತನಿಗೆ ಈಕ್ವಲ್ ಅನ್ಕೋಬೇಕು.
ಹ್ಞೂ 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 ಹ್ಞೂ
ಅಷ್ಟೊಂದು ಸುಲಭವಾದಂಥ ಇದು ಬರೀ ಏನೋ ಮಾತುಕತೆಗೆ ಮಾಡ್ತಕ್ಕಂಥ ವಿಚಾರ ಅಲ್ಲ.
ಹ್ಞೂ
ಅದರಲ್ಲೂ ನಿಮ್ಮ ಆಸಕ್ತಿ ಏನೋ ಗೊತ್ತಿಲ್ಲ ನನಗೆ,
ಹ್ಞೂ
ಅಲ್ಲಲ್ಲ, ಸುಮಾರು ಜನ ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ ಮೀಡಿಯಾದವರು.
ಇದ್ದಾರೆ ಹ್ಞೂ
ಎಷ್ಟೋ ವಿಚಾರಗಳನ್ನು ವಿಸ್ತಾರ ಮಾಡ್ತಾ ಇದ್ದಾರೆ, ಎಷ್ಟೋ ಅರಿವು ಮೂಡಿಸ್ತಾ ಇದ್ದಾರೆ, ಬೇಕಾದಷ್ಟು ಲೋಕ ಕಲ್ಯಾಣ ಆಗ್ತಾ ಇದೆ ನಿಮ್ಮಿಂದ ಸಹಿತ.
ಹ್ಞೂ ಹೌದು,
ಅದರಲ್ಲೂ ನಿಮಗೆ ಈ ಒಂದು ವಿದ್ಯೆಗಳ ಮೇಲೆ ಆಸಕ್ತಿ, ಬರೀ ನಮ್ಮಂಥವರನ್ನೇ ನೀವು
ಹ್ಞೂ ಹ್ಞೂ ಜಾಸ್ತಿ ಹುಡುಕಿದ್ವಿ, ಹೆಚ್ಚಾಗಿ ಹುಡ್ಕೊಂಡು.
ನಮ್ಮಂಥವರನ್ನೇ ಬೆರೆತು ಅವರನ್ನು ನೋಡಿ ಅವರಿರೋ ಅಲ್ಲಿಗೆ ಹೋಗಿ ತುಂಬ ಕಷ್ಟಪಟ್ಟು ಕೆಲವು ವಿಚಾರಗಳನ್ನು ತಿಳಿಸ್ತಾ ಇದ್ದೀರಿ.
ಹೌದು. ಹ್ಞೂ ಹ್ಞೂ ಹೌದು.
ಇದನ್ನು ಒಳ್ಳೆ ರೀತಿಯಲ್ಲಿ ಗುರುಗಳು ಬಳಸ್ಕೋಬೇಕು.
ಹ್ಞೂ
ಆ ಒಳ್ಳೇದು ಎಲ್ಲಿದೆಯೋ ಅಲ್ಲಿ ಹೋಗಿ ತೊಂದರೆ ತಾಪತ್ರಯಗಳಿರ್ತಕ್ಕಂಥ ಜನಗಳನ್ನು ಅದನ್ನು ಬಳಸ್ಕೊಂಡು ಅವರ ಲೋಕ ಕಲ್ಯಾಣವನ್ನು ಮಾಡ್ಕೋಬೇಕು, ಅವ್ರ ತೊಂದರೆ ತಾಪತ್ರಯಗಳನ್ನು ಕಾಪಾಡ್ಕೋಬೇಕು.
ಹ್ಞೂ ಹೌದು. ಹ್ಞೂ ಹೌದು.
ಬೇಕಾದಷ್ಟು ಇದ್ದಾವೆ, ಬೇಕಾದಷ್ಟು ಜನ ಆ ರೀತಿ ವಿಚಾರ ಇದು.
ಹ್ಞೂ
ಇದನ್ನು ಎಲ್ಲರೂ ಸಾಧನೆ ಮಾಡೋಕ್ಕಾಗಲ್ಲ.
ಹ್ಞೂ
ಬಟ್ಟು ವೈದ್ಯ ಅಂದರೆ ಭೂತ ವೈದ್ಯ, ಭೂತ ವೈದ್ಯ ಗೊತ್ತಿರೋರು, ಇದರ ಆಸಕ್ತಿ ಇರ್ತಕ್ಕಂಥವರು ಮೊದಲು ಈ ಭೂತವೈದ್ಯ ಗುರುಗಳನ್ನು
ಹ್ಞೂ ಹ್ಞೂ ಹ್ಞೂ
ಕಂಡು ಅವರ ಸೇವೆ ಮಾಡಿ ಅದರ ವಿಚಾರ ನಿಜ ತಿಳ್ಕೊಂಡು ಹೆಜ್ಜೆ ಮುಂದಿಟ್ಟು ಈ ವಿಚಾರಗಳನ್ನು ಸಾಧನೆ ಮಾಡೋಕ್ಕೆ ಹೋಗಬೇಕು. ಇಲ್ಲಾಂದರೆ ತೊಂದರೆಗಳಾಗುತ್ತೆ. ತೊಂದರೆಗಳಿಗೆ ಸಿಗಾಕೊಂಡಾಗ ಅವರ ಮನೆತನ, ಅವ್ರ ಮಕ್ಕಳು, ಅವ್ರ ಸಂಸಾರ ಅಧೋಗತಿ ಆಗ್ಬಿಡ್ತೈತೆ. ಅಷ್ಟೊಂದು ಸುಲಭವಾದಂಥ ವಿಚಾರ ಅಲ್ಲ ಇದು. ಆ ರೀತಿಯಾಗಿ ಈ kuttichathan ಅಂತಕ್ಕಂಥ ಒಂದು ಅಗೋಚರವಾದಂಥ ಶಕ್ತಿ ಎಲ್ಲಿದೆ, ಎಲ್ಲಿರುತ್ತೆ, ಇದನ್ನು ನಾವು ಯಾವ ರೀತಿ ಸಿದ್ಧಿ ಮಾಡ್ಕೋಬೋದು, ನಮ್ಮ ವಶದಲ್ಲಿ ಹೆಂಗೆ ಇಟ್ಕೋಬಹುದು, ಇದನ್ನು ನಾವು ಕಣ್ಣು ಕಾಣೋದು ಹೇಗೆ, ಅದನ್ನು ನಾ ಎಲ್ಲಿ ಸಿಗುತ್ತೆ, ಅದನ್ನು ನಾವು ವಶ ಮಾಡ್ಕೊಳ್ಳೋಕೆ ಅನ್ನೋದೇ ಮುಖ್ಯವಾದಂಥ ವಿಚಾರ ಇದು. ಯಾಕೆಂದರೆ ಮರದಲ್ಲಿರುತ್ತಾ, ಗಿಡದಲ್ಲಿರುತ್ತಾ, ಇಲ್ಲ ಬೆಟ್ಟದಲ್ಲಿರುತ್ತಾ, ಗುಹೆಯಲ್ಲಿರುತ್ತಾ, ಇಲ್ಲ ಯಾರಾದರೂ ಗುರುಗಳ ಹತ್ರ ಇರುತ್ತಾ, ಇಲ್ಲ ದೇವಾಲಯದಲ್ಲಿರುತ್ತಾ, ಪೂಜಾರಿ ಹತ್ರ ಇರು, ಎಲ್ಲಿರುತ್ತೆ ಅನ್ನೋದೇ ಅಲ್ವಾ ಮುಖ್ಯ.
ಹೌದು.
kuttichathan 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 ಅಂತ ಹೇಳ್ತೀವಿ, ಬಟ್ ಎಲ್ಲಿದೆ ಅದು ಅನ್ನೋದೇ ಬೇಕು.
ಹೌದು.
ಇಲ್ಲಿ ಈ ವಿಷಯ ಏನಪ್ಪ ಅಂದರೆ, ಇದು ತುಂಬ ನಿರ್ಜನವಾದಂಥ ಪ್ರದೇಶ. ನಿರ್ಜನವಾದಂಥ ಪ್ರದೇಶ ಅಂದರೆ ಕಾಡು, ಬೆಟ್ಟಗುಡ್ಡಗಳು, ತುಂಬ ನಿರ್ಜನ, ಜನಸಂದಣಿ ತುಂಬ ಕಡಿಮೆ. ಈಗ ಈ ಒಂದು ಬೆಟ್ಟಗಳ ತಪ್ಪಲಲ್ಲಿ, ಕಾಡುಗಳ ಮಧ್ಯದಲ್ಲಿ ಸಣ್ಣ ಪುಟ್ಟ ಹಳ್ಳಿಗಳಿರುತ್ತೆ. ಒಂದು ಹತ್ತು ಮನೆ, ಐದು ಮನೆ, ಒಂದು ಇಪ್ಪತ್ತು ಮನೆ ಅಷ್ಟೇ ಇರುತ್ತೆ. ಅಂಥ ಒಂದು ಕಡೆ ಈ ದನ ಕರ ಎಲ್ಲ ಸಾಕ್ತಾರೆ.
ಹೌದು.
ಈ ದನಕರಗಳನ್ನು ಸಾಕಬೇಕಾದ್ರೆ ಆ ಕಡೆ ಏನು ಮಾಡ್ತಾರೆ ಅಂದರೆ, ಯಾರ್ದು ಬೆಳೆ ಇರಲ್ಲ, ಯಾರ್ದು ತೋಟ ಇರಲ್ಲ.
ಹ್ಞೂ. ಹೌದು.
ಆ ದನಕರಗಳಿಗೆ ನಾವು ಕಾವಲು ಹೋಗಲೇಬೇಕು, ಅದನ್ನು ಮೇಯಿಸ್ಕೊಂಡು ಬರಬೇಕಂತಕ್ಕಂಥ ವಿಚಾರ ಇರಲ್ಲ.
ಹ್ಞೂ.
ಬೆಳಗ್ಗೆ ಕಾಡಿಗೆ ಹೊಡೆದು ಬಿಟ್ಟರೆ ಸಂಜೆ ತನಕ ಅವು ಸುತ್ತಾಡಿಕೊಂಡು ಅದರ ಒಂದು ಆಹಾರ ನೋಡಿಕೊಂಡು ಸಂಜೆ ಅವಷ್ಟಕ್ಕವೇ ವಾಪಸ್ ಬರ್ತೈತೆ ಕೆಲವು ಕಡೆ, ಸುಮಾರು ಕಡೆ ಸುಮಾರು ಕಡೆ ಈಗ ತಮಿಳ್ನಾಡು ಕಡೆ ಎಲ್ಲನೂ ಕೆಲವು ಒಂದು ಕಾಡು ಪ್ರದೇಶಗಳಲ್ಲೆಲ್ಲ ಎಷ್ಟೋ ಹಳ್ಳಿಗಳಲ್ಲಿ ನಾವು ನೋಡಿದ್ದೀವಿ.
ಮೇಯ್ಕೊಂಡು ಹಾಂ ಮನೆಗೆ. ಹ್ಞೂ. ಹೌದು. ಹೌದು.
ಅವರೇ ಹೇಳ್ತಾರೆ, ಬೆಟ್ಟ ಕೊಡ್ದು ಬಿಡ್ತೀವಿ ಸ್ವಾಮಿ ದನಗಳು, ಇವು ಬೆಟ್ಟ ಕೊಡ್ದು ಬಿಟ್ಟರೆ ಬೆಳಗ್ಗೆ ಸಾಯಂಕಾಲ ಅವು ಬರ್ತವೆ ಅಂತ ಹೇಳ್ತಾರೆ.
ಹ್ಞೂ. ಹೌದು.
ನಾವು ಕೇಳಿದ್ದೀವಿ, ನೋಡಿದ್ದೀವಿ ಸಹಿತ. ಅದೇ ಅಂಥ ಒಂದು ಪ್ರದೇಶದಲ್ಲಿ ಏನಾಗ್ತದಂದರೆ, ಸಂಜೆ ದನಗಳು ಮನೆಗೆ ವಾಪಸ್ ಬರಬೇಕಾದ್ರೆ, ಹಿಂದಿರುಗಬೇಕಾದ್ರೆ ಯಾವುದಾದ್ರೂ ಒಂದು ಹಸ ಆಗಲಿ, ಎಮ್ಮೆ ಆಗಲಿ, ಎತ್ತಾಗಲಿ, ಯಾವುದೋ ಒಂದು ತಲೆ ಮೇಲೆ ಕೂತ್ಕೊಂಡು ಕೊಂಬನ್ನು ಹಿಡ್ಕೊಂಡು ಎರಡು ಕೈ ಅಡಿಯ ಕಡೆಯಲ್ಲಿ ಅದು ಬರ್ತೈತೆ. ಕುಟ್ ಬ ಅವುಗಳ ಮೇಲೆ ಬರ್ತೈತೆ.
ಸೊ ಅವುಗಳ ಮೇಲೆ ಬರ್ತದೆ,
ಇದು ಮೇಯ್ನ್ ವಿಚಾರ ಕುಟ್ಟಿ ಅಂತಕ್ಕಂಥದ್ದು.
ಓಕೆ, ಸವಾರಿ ಮಾಡ್ತದೆ.
ಎರಡೂವರೆ ಅಡಿ ಎತ್ತರ ಇರುತ್ತೆ.
ಎರಡೂವರೆ ಅಡಿ ಅಷ್ಟೇ, ಚಿಕ್ಕ.
ಎರಡೂವರೆ ಅಡಿ ಎತ್ತರ ಇರುತ್ತೆ. ನಾನು ನೋಡಿದ್ದೀನಿ ನಾನು ನೋಡಿದ್ದೀನಿ ಎರಡೂವರೆ ಅಡಿ ಎತ್ತರ ಇರುತ್ತೆ ಕುಟ್ಟಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೇಮ್ ನಮ್ಮ ಕುಳ್ರಿರ್ತಾರಲ್ಲ ಈ ಫಿಲಮಲ್ಲೆಲ್ಲಾನು, ಕುಳ್ರು ಕುಳ್ರಿರ್ತಾರಲ್ಲ, ದೊಡ್ಡೋರೇ ಕುಳ್ರಿರ್ತಾರಲ್ವ, ಎರಡೇ ಅಡಿ ಇರ್ತಾರೆ ಅವರು, ಎರಡೂವರೆ ಅಡಿನೇ ಇರ್ತಾರಲ್ಲ, ಆ ರೀತಿಯಾದಂಥ ಎಲ್ಲ ಅವಯವನಗಳು, ಕಣ್ಣು, ತಲೆ, ಮೂತಿ, ಮುಖ, ಕೈ, ಕಾಲು ಎಲ್ಲ ಇರುತ್ತೆ ಅದಕ್ಕೆ, ಎಲ್ಲ ಇರುತ್ತೆ.
ಹಾಂ, ಸಣ್ಣ ಹುಡುಗರು. ಹಾಂ, ಪಾತ್ರ ಚಿಕ್ಕ, ಹಾಂ, ಚಿಕ್ಕದಾಗಿ. ಹೌದೌದು ಹೌದು, ಕುಳ್ರು ಇರ್ತಾರೆ. ಹ್ಞೂ ಹ್ಞೂ
ವಿಕಾರವಾದಂಥ ಕೂದಲಿರುತ್ತೆ, ಮೈಯೆಲ್ಲ ವಿಕಾರವಾದಂಥ ಕೂದಲಿರುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೈ ಕಾಲೆಲ್ಲ ಇರುತ್ತೆ, ಮೂತಿ ಮುಖ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಬಟ್ ವಿಷಯ ಏನು ಅಪ್ಪ ಅಂದರೆ ಬರುತ್ತೆ ಅದು.
ಹ್ಞೂ
ಈಗ ದನ ಹೊಡ್ಕೊಂಬರಕ್ಕೆ ಹೋಗ್ತಾರಲ್ಲ, ಅವ್ರಿಗೆ ಕಾಣಲ್ಲ ಅದು.
ಹ್ಞೂ ಓಕೆ.
ಊರು ಹತ್ರ ಬಂದಾಗ
ಹ್ಞೂ
ಅದು ಇಳಿದು ಹೊರಟೋಗುತ್ತೆ.
ಸೊ ಹತ್ರ ಬರೋವರೆಗೂ, ಊರ ಹತ್ರ ಬರೋವರೆಗೂ ಜೊತೇಲಿ ಬರುತ್ತೆ.
ಜನಗಳು ಕಾಣೋ ತನಕ ಅದಕ್ಕೆ ಜನ ಕಾಣ್ತಾರೆ, ನಮಗೆ ಜನಕ್ಕೆ ಅದು ಕಾಣಲ್ಲ.
ಹಾಂ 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 ಹಾಂ
ಜನಗಳಿಗೆ ಅದು ಕಾಣಲ್ಲ, ಅದಕ್ಕೆ ಜನ ಕಾಣ್ತೀವಿ.
ಹ್ಞೂ ಹ್ಞೂ ಓಕೆ.
ಈಗ ನಮ್ಮ ದನಗಳು ಬರ್ತಾ ಇದ್ದಾವೆ ಅಂತ ಹತ್ರ ಹೋಗ್ತಾರೆ, ಅವ್ರಿಗೊಂದು ಸಮಯ, ಸಾಯಂಕಾಲ ಆರು ಗಂಟೆ ಆಯಿತು ದನಗಳು ಬರುತ್ತೆ ಅಂತ ಆಯಾ ಮನೆಗಳವರು, ಹತ್ತು ಮನೆಗಳವರು, ಒಂದು ಇಪ್ಪತ್ತು ಮನೆಗಳವ್ರು ದನ ಹೊಡೆದಿರ್ತಾರಲ್ವ, ಅವ್ರ ಮನೆಗೆ ಒಬ್ಬೊಬ್ರು ಹೋಗಿ ಅವ್ರನ್ನ ಅವ್ರವ್ರ ದನಗಳನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ವ.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಆ ಸಮಯದಲ್ಲಿ ಅದು ಇಳಿದು ಹೊರಟೋಗುತ್ತೆ, ಅದು ಆಟ ಆಡಿಕೊಂಡು ಬರುತ್ತೆ.
ಹ್ಞೂ
ಈ ದನಗಳ ಜೊತೆಯಲ್ಲೇ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ದನಗಳ ಜೊತೆಯಲ್ಲೇ ಇರುತ್ತೆ ಅದು.
ಹ್ಞೂ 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 ಕಾಡೆಲ್ಲ ಸುತ್ತಾಡುತ್ತೆ,
ಕಾಡೆಲ್ಲ ಸುತ್ತಾಡುತ್ತೆ, ಆಟ ಆಡುತ್ತೆ. ಅದು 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 ಏನು ಆಹಾರ ತಿನ್ನುತ್ತೋ ತಿಂದ್ಕೊಳ್ಳುತ್ತೆ. ಇವು ಜೊತೆಯಲ್ಲಿ ಆಟ ಆಡಿಕೊಂಡು, ತಲೆ ಮೇಲೇ ಆಟ ಆಡಿಕೊಂಡು, ಆ ಕೊಂಬಿಡ್ಕೊಂಡು ಎಲ್ಲೆಲ್ಲಿ ಬೇಕೋ ಆಟ ಆಡ್ಕೊಂಡು ಬರುತ್ತೆ ಅದು.
ಹ್ಞೂ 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 ಹ್ಞೂ
ಈಗ ನಾವು ಒಂದು ಕೋತಿನ ಸಾಕ್ಕೊಂಡಿರ್ತೀವಿ, ಆ ಕೋತಿ ನಮ್ಮ ಎಲ್ಲ ಒಂದು ಪ್ರಾಣಿಗಳ ಮೇಲೂ ಇರುತ್ತಲ್ಲ, ನಮ್ಮ ಮನೇಲಿ ಎಲ್ಲ ಕಡೆ ಓಡಾಡುತ್ತಲ್ಲ, ಆ ರೀತಿ ಅದು.
ಹೌದು, ಇರುತ್ತೆ, ಹೌದು. ಹಾಂ ಹಾಂ
ಇದು ವಿಷಯ ಈಗ ಜನಗಳಿಗೆ ಅದು ಕಾಣಲ್ಲ, ಅದಕ್ಕೆ ಜನಗಳು ಕಾಣ್ತೀವಿ, ನಾವು ಕಾಣ್ತೀವಿ, ಅದು ಇಳಿದು ಹೊರಟೋಗುತ್ತೆ.
ಹಾಂ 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 ಹಿಂಗೆ. ಓಕೆ.
ಆಗ ಅದನ್ನು ಕಂಡುಹಿಡಿಯೋದು ಹೇಗೆ?
ಹ್ಞೂ ಹೌದು.
ಅದೇ ಮೇಯ್ನ್ ಕುಟ್ಟಿ ಅಂತಕ್ಕಂಥ ಒಂದು ವಿಚಾರಕ್ಕೆ ಮೇಯ್ನ್ ಪಾಯಿಂಟ್ ಇದು.
ಹ್ಞೂ ಹ್ಞೂ ಹ್ಞೂ
ವಿಷಯ ಏನಪ್ಪ ಅಂದರೆ, ಅದನ್ನು ನಾವು ಕಂಡುಕೋಬೇಕಂದ್ರೆ ಕುಟ್ಟಿ ಈಗ ಬರ್ತಾ ಇದೆ, ಇದು ಕುಟ್ಟಿ ಇಲ್ಲಿದೆ ಅಂತ ನಮಗೆ ಅನ್ನಿಸ್ಬೇಕಾದ್ರೆ ನಾವು
ಹ್ಞೂ ಓಕೆ. ಹ್ಞೂ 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 ಹ್ಞೂ
kadu papa ಅಂತಕ್ಕಂಥದ್ದು ಒಂದು ಪ್ರಾಣಿ ಇದೆ.
kadu papa, kaadu bekku ಇಲ್ಲ, ಬೆಕ್ಕು ಬೇರೆ, ಕಾಡು ಪಾಪನೇ ಬೇರೆ.
ಬೆಕ್ಕೇನೆ ಬೆಕ್ಕೇನೆ ಕಾಡು ಬೆಕ್ಕೆ ಅದು, kadu papa ಅಂತ ಹೇಳ್ತೀವಿ ನಾವು, ಕಾಡಲ್ಲಿರ್ತಕ್ಕಂಥ ಪಾಪ ಅಂತ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಅಂದರೆ ಬೆಕ್ಕು ಹೆಂಗಿರುತ್ತೋ, ನಮ್ಮದು ಕರಿ ಬೆಕ್ಕು ಹೆಂಗಿರುತ್ತೋ ಸೇಮ್ ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಬೆಕ್ಕು ಹೆಂಗಿರುತ್ತೋ ಹಂಗೆ ಇರುತ್ತೆ ನಮ್ಮ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲರೂ ನೋಡಿದ್ದಾರೆ, ಎಲ್ಲ ಒಂದು ಗಿಡ ಮರಗಳಲ್ಲಿ ತೋಪುಗಳಲ್ಲೆಲ್ಲ ಇರುತ್ತೆ ಅದು.
ಹ್ಞೂ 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 ಹ್ಞೂ
ಕಾಡುಪಾಪನ ಇರುತ್ತೆ. ಈ ಮರದಲ್ಲಿ ಹಿಂಗೆ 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 ಸುತ್ಕೊಂಡು, ಮರಕ್ಕೆ ಸುತ್ಕೊಂಡೇ ಆಟ ಆಡ್ಕೊಂಡು ಓಡಾಡ್ತಾ ಇರ್ತೈತೆ ಅದು. ಸೇಮ್ ಕೋತಿ ಅಲ್ಲ, ಕೋತಿ ಥರನೇ ಇರುತ್ತೆ ಅಲ್ಲ, ಬೆಕ್ಕು ಅಲ್ಲ, ಬೆಕ್ಕು ರೀತಿ ಇರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ತೆಲುಗಲ್ಲಿ ಏನು ಹೇಳ್ತಾನೆ, devanga pilli ಅಂತ ಹೇಳ್ತಾನೆ ಅದಕ್ಕೆ, ದೇವಲೋಕದ ಬೆಕ್ಕು ಅಂತ ಹೇಳ್ತಾನೆ ಅದಕ್ಕೆ.
ಹೌದಾ? ಹಾಂ. ಹ್ಞೂ ಹ್ಞೂ ಹ್ಞೂ
ದೇವಲೋಕದ ಬೆಕ್ಕು ಇದು ಅಂತ ಹೇಳ್ತಾರೆ. ಅದ್ರ ಹೆಸರು ಅದೇನೆ, devanga pilli.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
devanga pilli, ಪಿಲ್ಲಿ ಅಂದರೆ ಬೆಕ್ಕು, ತೆಲುಗಲ್ಲಿ ಪಿಲ್ಲಿ, ಕನ್ನಡದಲ್ಲಿ ಬೆಕ್ಕು, ದೇವಾಂಗ.
ಹ್ಞೂ. ಹೌದು. ಹ್ಞೂ
ಈಗ ಕೆಲವ ಕಾಮಧೇನು, ಕಲ್ಪವೃಕ್ಷ, ಐರಾವತ ಇವೆಲ್ಲ ನಮ್ಮಲ್ಲಿದ್ದವ ಅಲ್ಲಪ್ಪ, ಇವೆಲ್ಲನೂ ದೇವಲೋಕದಿಂದ ಬಂದಿರತಕ್ಕಂಥವು ಅಂತ ಏನು ಹೇಳ್ತೀವಿ ನಾವು, ಕಾಮಧೇನು, ಕಲ್ಪವೃಕ್ಷ ಇವೆಲ್ಲ.
ಹ್ಞೂ.
ಅದೇ ರೀತಿಯಾಗಿ ಇದು ಸಹಿತ ಅಲ್ಲಿಂದ ಬಂದಿರತಕ್ಕಂಥ ಒಂದು ಪ್ರಾಣಿ.
ಹ್ಞೂ.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಇದು ಒಂದು ಪ್ರಾಣಿ.
ಓಕೆ. ಹ್ಞೂ
ಇದರ ಸ್ಟೋರಿ ಭೂತವೈದ್ಯರು ಏನಂದ್ರೆ ಅದು ಮಾತಾಡ್ತಾರೆ, ಏನಂದ್ರೆ ಅದು ಹೇಳ್ತ ಕತೆ ಅಲ್ಲ ಇದು.
ಹ್ಞೂ ಹ್ಞೂ
ಇದರ ವಿಚಾರ ಪೂರ್ತಿಯಾಗಿ ಗುರುಗಳಿಂದ ಸಂಗ್ರಹಣೆ ಆಗಿರಬೇಕು, ನೋಡಿರಬೇಕು ನಾವು.
ಹ್ಞೂ.
ಅರ್ಥ ಆಯ್ತಾ?
ಹೌದು.
ಇದು ವಿಚಾರ. ಇದು
ಹ್ಞೂ
ಆ ಒಂದು ಬೆಕ್ಕು, kaadu bekku, kadu papa, ಅದರ ಮರಿಯನ್ನು ತರಬೇಕು ನಾವು.
ಹ್ಞೂ ಹ್ಞೂ ಹ್ಞೂ. ಸೊ ಅದ್ರ ಮರಿನ ಹುಡುಕ್ಬೇಕಾಗ್ತದೆ.
ಇಲ್ಲ ಮರಿ ಹಾಕಿರುತ್ತೆ ಅದು, ಆ ಮರಿಗಳು ಸಿಗುತ್ತೆ, ಅದರದ್ದೇನು ತೊಂದರೆ ಇಲ್ಲ, ಸಿಗುತ್ತೆ.
ಹಾಂ ಹಾಂ. ಹ್ಞೂ
ಈ ನಮ್ಮ ಈ ಪ್ರೆಷನ್ ಈ ಪ್ರೆಷನ್ ಮರಗಳಿದಾವಲ್ವ, ಹ್ಞೂ, ನೀಲಗಿರಿ ಮರಗಳು, ನೀಲಗಿರಿ ತೋಪುಗಳಲ್ಲಿ ಬೇಜಾನ್ ಇರ್ತವೆ ಅವು, ಬೇಜಕಾದಷ್ಟು ಇರ್ತವೆ.
ಹ್ಞೂ. ಈ ಪ್ಲೀಸ್ ಮರಗಳು, ನೀಲಗಿರಿ ಮರಗಳು. ಹ್ಞೂ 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 ಹ್ಞೂ. ಸೊ ಹುಡುಕ್ಬೇಕು.
ಹುಡುಕ್ಬೇಕು. ಈ ಪ್ರತಿಯೊಂದು ಪ ವಸ್ತು ಬೇಕಂದಾಗ ಹುಡುಕ್ಲೇಬೇಕು, ಹುಡುಕಿದ್ರೇ ಪ್ರತಿಯೊಂದು ಸಿಗೋದು, ಹುಡುಕದೆ ಏನೂ ಸಿಗಲ್ಲ.
ಹ್ಞೂ.
ಅದಕ್ಕೆ ಮೂಲ ಇದು kuttichathanನ್ನು ಕಂಡುಹಿಡಿಬೇಕಾದ್ರೆ ಇದು ಮೂಲ.
ಹ್ಞೂ ಹ್ಞೂ
ಈಗ
ಹ್ಞೂ
ಮೀನು ಬೇಟೆಗಾರ ಮೀನನ್ನು ಹಿಡ್ಕೋಬೇಕಾದ್ರೆ ಎರೆಹುಳ ಹಾಕ್ಬೇಕು ಅವನು ಗಾಳಕ್ಕೆ.
ಹ್ಞೂ. ಗಾಳಕ್ಕೆ. ಹೌದು.
ಇದು ಮುಖ್ಯವಾದಂಥ ಪಾಯಿಂಟ್. ಇದು ಇದು ಗಾಳ ಅದಕ್ಕೆ,
ಓಕೆ. ಸೊ ಕಾಳು ಪಾಪ.
ಇದು ಗಾಳ ಯಾವುದಕ್ಕೆ?
ಹ್ಞೂ.
ಕುಟ್ಟಿಗೆ ಇದು ಗಾಳ,
ಓಕೆ, ಇದನ್ನು ಹಿಡಿಬೇಕಾದ್ರೆ ಇದು ಬೇಕು.
ಇದು ಬೇಕು. ಇದನ್ನು ಮೊದಲು ನಾವು ಸಂಗ್ರಹಿಸ್ಕೋಬೇಕು ಮುಖ್ಯವಾಗಿ.
ಹ್ಞೂ ಹ್ಞೂ
ಸಂಗ್ರಹಿಸ್ಕೊಂಡು ಆ ಪಾಪನ್ನು ತಂದು ನಾವು ಸಾಕ್ಕೋಬೇಕಿಲ್ಲಿ, ಬೆಕ್ಕು ಪಾಪನ್ನು.
ಹ್ಞೂ
ಹೆಂಗೆ ಸಾಕ್ಬೇಕು ಅದನ್ನು? ಯಾವಾಗಲೂ ನಮ್ಮ ಹತ್ರನೇ ಇಟ್ಕೋಬೇಕು ಅದನ್ನು, ರಾತ್ರಿ ಹಗಲು.
ಹ್ಞೂ.
ಯಾಕಂದರೆ ಈ ಕಾರ್ಯ ಸಾಧನೆಗೋಸ್ಕರ.
ಓಕೆ.
ಅದು ಎಲ್ಲರ ಹತ್ರ ಬಿಟ್ಟರೆ ಎಲ್ಲರಲ್ಲಿ ಹೊಟ್ಟೋಗುತ್ತೆ.
ಹ್ಞೂ
ಇದನ್ನು ನಾವು ಯಾವಾಗೂ ನಮ್ಮ ಪಕ್ಕದಲ್ಲೇ, ನೈಟ್ ಸಹಿತ ನಮ್ಮ ಪಕ್ಕದಲ್ಲೇ ಮಲಗಿಸ್ಕೋಬೇಕು.
ಹ್ಞೂ
ನಾವು ಆಚೆ ಹೋಗ್ಬೇಕಾದ್ರೂ ನಮ್ಮ ಭುಜದ ಮೇಲೇ ಇಟ್ಕೊಂಡಿರ್ಬೇಕು ಅದನ್ನು.
ಹ್ಞೂ. ಪಳಗಿಸ್ಬೇಕು.
ಪ ತುಂಬ ನೀಟಾಗಿ ಪಳಗಿಸ್ಕೋಬೇಕು ಅದನ್ನು, ತಿಂಡಿ ಕೊಟ್ಕೊಂಡು.
ಹ್ಞೂ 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 ಹ್ಞೂ
ಅದು ನಮ್ಮ ಹತ್ರ ಇದ್ಬಿಡ್ತದೆ, ಎಲ್ಲಿ ಹೋಗಲ್ಲ ಅದು, ಎಲ್ಲಿ ಹೋಗಲ್ಲ ಅದು. ನಾವು ಆಚೆಗೆ ಬಿಡದೇ ಇದ್ದಾಗ, ನಾವು ಅದಕ್ಕೆ ಏನೇನು ಬೇಕೋ ಸೌಕರ್ಯ ಮಾಡ್ತಾ ಇದ್ದಾಗ ನಮ್ಮ ಜೊತೆಲೇ ಇರುತ್ತೆ ಅದು.
ಹ್ಞೂ
ಅದೇ ರೀತಿಯಾಗಿ ಆಗ ಇದು ಒಂದು ಆರು ತಿಂಗಳು ಪಾಪ ಆಗಬೇಕಿದು.
ಹ್ಞೂ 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 ಹ್ಞೂ
ಯಾವುದೋ ಬೆಕ್ಕು, devanga pilli, ದೇವಲೋಕದ ಬೆಕ್ಕು, ಈ ಕಾಡಿ ಪಾಪ, ಇದೆಲ್ಲ ಒಂದೇ ಹೆಸರೇ.
ಹ್ಞೂ
ಇದನ್ನು ತಗೊಂಡು ಈ ಥರ ನಿರ್ಜನವಾದಂಥ ಪ್ರದೇಶವನ್ನು ಹುಡುಕ್ಬೇಕು ನಾವು.
ಹ್ಞೂ. ಕಾಡುಗಳಿಗೆ ಹೋಗ್ಬೇಕು, ಬೆಟ್ಟ ಗುಡ್ಡ.
ಬೆಟ್ಟ ಗುಟ್ಟ ಅಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗ್ಬೇಕು ನಾವು.
ಹಾಂ, ಹಸುಗಳು ಹೊಡಿತಾರಲ್ಲ.
ಅಲ್ಲಿ ಆ ದನ ಅದರ ಮೇಲೇ ಬರೋದು ಅದು.
ಹ್ಞೂ ಹ್ಞೂ ಹ್ಞೂ.
ಓಕೆ.
ಸುಮಾರು ಈ ಕಾರ್ಯವನ್ನು ನಾವು ಸಾಧನೆ ಮಾಡ್ಕೋಬೇಕಂದ್ರೆ ಒಂದು ವರ್ಷ ಕಾಲ ಬೇಕು.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಏನು? kadu papa.
ಹ್ಞೂ
ಈ kadu papa ಆದಮೇಲೆ ಇದ್ರ ವಿಷಯ ಎಲ್ಲ ತಿಳಿಸಿರ್ತಕ್ಕಂಥ ಗುರುಗಳು.
ಹ್ಞೂ
ಅದಾದ ಮೇಲೆ ನಾವು ಸಾಧನೆಗೆ ಹೊರಡಬೇಕು, ಯುದ್ಧಕ್ಕೆ.
ಓಕೆ. ಹ್ಞೂ ಅಂದರೆ ಇದು ಶ ಇದು ಅಸ್ತ್ರಗಳಿವೆಲ್ಲ ಅಸ್ತ್ರಗಳು ತಯಾರು ಮಾಡ್ಕೊಂಡು ಹೋಗ್ಬೇಕು.
ಹೌದೌದೌದು, ಈ ಅಸ್ತ್ರಗಳು ಭೂತವೈದ್ಯ ಎಲ್ಲರೂ ಮಾಡಿಬಿಡ್ತಾರೆ ಅಂದಿದ್ರೆ ಇಲ್ಲಿ ಪ್ರಪಂಚ ನೀಡ್ತಾ ಇರಲಿಲ್ಲ.
ಹೌದು. ಹ್ಞೂ
ಏನೇನೋ ಹೇಳ್ತಾರೆ, ನನ್ನ ಮೇಲೆ ದೇವ್ರು ಬರ್ತೈತೆ, ನಿನ್ನ ಮೇಲೆ ದೆವ್ವ ಬರ್ತೈತೆ, ಅವ್ರ ಮೇಲೆ ಪಿಚಾಶಿ, ಇದೆಲ್ಲ ಎಲ್ಲ ಆಟಗಳೇ ಇವೆಲ್ಲಾನು.
ಹ್ಞೂ
ಅಷ್ಟೊಂದು ಸುಲಭ ಅಲ್ಲ. ಒಂದು ಕಾರ್ಯವನ್ನು ಸಾಧನೆ ಮಾಡ್ಕೋಬೇಕಾದ್ರೆ ಸುಮಾರು ವರ್ಷಗಳು ಬೇಕು ಒಬ್ಬ ಸಾಧಕನಿಗೆ.
ಹ್ಞೂ ಹ್ಞೂ
ಒಂದೇ ಒಂದು ಬೀಜಾಕ್ಷರ ನಮ್ಮಲ್ಲಿ ಕೆಲಸ ಮಾಡ್ತಾ ಇದೆ ಅಂದರೆ ಸುಮಾರು ವರ್ಷಗಳನ್ನು ಕೇಳುತ್ತೆ ಅದು.
ಹ್ಞೂ
ಫೈಲ್ ಆಗಿ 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 ಸೋತು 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 ಗೆಲ್ಲಬೇಕಿದನ್ನು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ದೇವರನ್ನು ನಾವು ನಂಬ್ತೀವಿ, ದೇವರು ನಮ್ಮನ್ನು ನಂಬಲ್ಲ,
ಹ್ಞೂ ಸೊ ಪರೀಕ್ಷೆಗಳು ಮಾಡ್ತಾರೆ.
ನಂಬೋದೇ ಇಲ್ಲ ನಮ್ಮನ್ನು. ನಾವು ದೇವರು ನಂಬ್ತೀವಿ.
ಹ್ಞೂ
ಎಲ್ಲ ಕಲ್ಲುಗಳಿಗೂ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀವಿ, ಎಲ್ಲ ಬೊಂಬೆಗಳಿಗೂ ಹೂನಾರಗಳಾಕಿ ನಮಸ್ಕಾರಗಳಾಕ್ತೀವಿ, ಎಲ್ಲ ಕೆಲ್ಸಕ್ಕೆ ಬರ್ದಿದ್ದ ಬೊಂಬೆಗಳಿಗೆಲ್ಲ ಹೋಗ್ಬಿಟ್ಟು ರೌಂಡ್ಗಳಾಕ್ತೀವಿ ನಾವು. ನಾವು ಮಾನವರು ಏನಂದರೆ ಏನೋ ಆಗ್ತೈತೆ.
ಹ್ಞೂ ಹೌದು
ಮನೇಲಿ ಗಂಡ ಹಿಡ್ಕೊಂಡು ಎರಡು ಹೊಡಿತಾನೆ, ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಒಂದು ಮರಕ್ಕೆ ಸುತ್ತಿಕ್ತಾ ಇರ್ತೀವಿ ನಾವು, ಒಂದು ಉತ್ತಕ್ಕೆ ಸುತ್ತಿಕ್ತಾ ಇರ್ತೀವಿ, ಒಂದು ಬೆಟ್ಟಕ್ಕೆ ಸುತ್ತಿಕ್ತಾ ಇರ್ತೀವಿ ನಾವು.
ಹೌದು. ಹಾಂ.
ಆ ಬೆಟ್ಟದಲ್ಲಿ ಪ್ರಾಣ ಇದೆಯಾ ಇಲ್ವಾ, ದೆವ್ವ ಇದೆಯಾ ಇಲ್ವಾ, ದೇವ್ರಿದೆಯಾ ಇಲ್ಲ ಅಂತ ನಮ್ಗೆ ಅರಿವಿರಲ್ಲ.
ಹ್ಞೂ
ಅದ ಅದಕ್ಕೆ ತಕ್ಕಂತೆ ಬೇಕಾದಷ್ಟು ಕಾನ್ಸೆಪ್ಟ್ಗಳು ಇವಾಗ, ಹೊಟ್ಟೆಪಾಡುಗಳು, ವ್ಯವಹಾರಗಳು ಬೇಕಾದಷ್ಟು ನಡೀತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ ಅದನ್ನು.
ಹ್ಞೂ
ಅದು ಅವರವರು ಪಾಡು, ಇವರಿವರು ಪಾಡು, ಅದು ಅವರವ್ರ ಪಾಡು, ಇದು ಇವ್ರಿವ್ರ ಪಾಡಾಗ್ಬಿಟ್ಟೈತೆ.
ಹ್ಞೂ ಸೊ ಹಿಂಗೈತೆ.
ಅಲ್ಲ, ಅದು ವಿಷಯ ಅಷ್ಟೊಂದು ಸುಲಭ ಅಲ್ಲ.
ಕರೆಕ್ಟು. ಹ್ಞೂ ಹ್ಞೂ
ಓಂಕಾರಕ್ಕೆ ನಿಜವಾದಂಥ ಅರ್ಥ ತಿಳ್ಕೊಬೇಕಾದ್ರೆ ಒಂದು ಹತ್ತು ವರ್ಷ ಆದರೂ ಸೇವೆ ಮಾಡಬೇಕು ಒಬ್ಬ ಗುರುಗಳಿಗೆ, ಬರೀ ಓಂ ಅನ್ನೋದಕ್ಕೆ.
ಹ್ಞೂ
ಇನ್ನು ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಎಳೆಗಳಿಗೆ ಏನೇನು ಮಾಡಬೇಕು, ಏನೇನು ಆಗ್ತೈತೆ, ಅದು ಪದಗಳೇನು, ಅಕ್ಷರಗಳೇನು, ವಿಚಾರಗಳೇನು ಅಷ್ಟೊಂದು ಸುಲಭ ಅಲ್ಲ.
ಎಷ್ಟು ಬೇಕಿನ್ನ? ಹ್ಞೂ
ಬೇಕಾದಷ್ಟು ಪುಸ್ತಕಗಳಿದ್ದಾವೆ, ಬೇಕಾದಷ್ಟು ಮಹನೀಯರು ಏನೇನೋ ಬರೆದು ಇಟ್ಬಿಟ್ಟಿದ್ದಾರೆ.
ಹ್ಞೂ
ಅದನ್ನೆಲ್ಲ ನಾವು ಏನೇನು ಬೇಕೋ ಈಗ ಎಲ್ಲ ಯೂಟ್ಯೂಬಲ್ಲಿ ಬರ್ತಾ ಇದ್ದಾವೆ.
ಹ್ಞೂ
ಮೊದಲು ಯಾರಿಗೂ ಗೊತ್ತಿರಲಿಲ್ಲ, ಇವಾಗೆಲ್ಲ ಬಂದ್ಬಿಟ್ಟಿದ್ದಾವೆ.
ಬಂದ್ಬಿಟ್ಟಿದ್ದಾವೆ.
ಈಗ ಎಲ್ಲಿ ಶಾಸ್ತ್ರ ಗೀಸ್ತ್ರಕ್ಕೆ ಎಲ್ಲಿ ಹೋಗಂಗಿಲ್ಲ, ಸುಮ್ಮನೆ ಮೊಬೈಲ್ ಆನ್ ಮಾಡಿದ್ರೆ ಎಲ್ಲ ಇಲ್ಲೇ ಸಿಗ್ತಾ ಇರ್ತವೆ.
ಹೌದು.
ಎಷ್ಟೋ ಮನೆಗಳಲ್ಲಿ ಹೆಣ್ಮಕ್ಳು ಇವಾಗ ಪೂಜೆ ಗೀಜೆ ಮಾಡಬೇಕಾದ್ರೆ ಮಂತ್ರ ಅವರ ಮೊಬೈಲ್ ಹೇಳ್ತಾ ಇರ್ತಾರೆ, ಇವ್ರು ಮಾಡ್ತಾ ಇರ್ತಾರೆ.
ಹ್ಞೂ
ಹೋಮಗಳು ಇವರೇ ಮಾಡ್ಕೊತಾ ಇದ್ದಾರೆ ಮನೆಗಳಲ್ಲಿ, ಹೋಮಗಳು ಇವರೇ ಮಾಡ್ತಾ ಇದ್ದಾರೆ ಮನೆಗಳಲ್ಲಿ.
ಹ್ಞೂ ಸೊ ಇವೆಲ್ಲ ಫಲ ಸಿಗುತ್ತಾ?
ಈ ಸಾಧ್ಯನೇ ಇಲ್ಲ, ಸ ಫಲ ಸಾಧ್ಯನೇ ಇಲ್ಲ, ಅಷ್ಟು ಸುಲಭ ಅಲ್ಲ.
ಹ್ಞೂ
ಈಗ ಯಾವುದೋ ಗುರುಗಳು ಬೊಂಬಾಯಲ್ಲಿ ಮಾಡ್ತಾ ಇರ್ತಾನೆ ಅವನು ಹೋಮ, ಅವನು ಇಲ್ಲಿ ಡೈರೆಕ್ಟು ಇದು ಕೊಟ್ಟಿರ್ತಾನೆ ಲೈವು, ಆ ಲೈವ್ ನೋಡ್ಕೊಂಡು ಇವ್ರು ಇಲ್ಲಿ ಪೂಜೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಗುರು ದೀಕ್ಷೆ ಎಲ್ಲ ಆಗಿದೆ ನಿಮಗೆ, ಎಲ್ಲಿ ದೀಕ್ಷೆ ನಿಮಗೆ, ಯಾರು ಕೊಟ್ಟಿರೋದು ನಿಮ್ಗೆ ದೀಕ್ಷೆ?
ದೀಕ್ಷೆ ಇಲ್ಲ ಅಂದಾಗ ಕೆಲಸನೇ ಆಗಲ್ಲ. ಹ್ಞೂ
ಫಿಲಮ್ ನೋಡ್ಕೊಂಬಂದ್ಬಿಟ್ರೆ ನಾವು ಹೀರೋ ಆಗ್ಬಿಡ್ತೀವಾ?
ಆಗಲ್ಲ.
ಫಿಲಮ್ ನೋಡ್ಕೊಂಬಂದು ನಾವು ಹೀರೋಯಿನ್ ಆಗ್ಬಿಡ್ತೀವಾ?
ಹೌದು.
ಟಿ ವಿನಲ್ಲಿ ಬರ್ತಕ್ಕಂಥ ಲಡ್ಡು ತಿನ್ನೋಕ್ಕಾಗುತ್ತಾ?
ನೋಡ್ಬೋದು,
ಹಾಂ, ಅಲ್ಲ, ತಿನ್ನೋಕ್ಕಾಗುತ್ತಾ ಲಡ್ಡುನ?
ತಿನ್ನಕ್ಕೆ ಆಗಲ್ಲ.
ಅಲ್ಲ, ಒಂದು ವಿಚಾರ.
ಹೌದು.
ಏನೇನು ಇಟ್ಕೊಂಡ್ರೆ ಅದಾಗ್ಬಿಡ್ತೈತೆ, ಅದು ಇಟ್ಕೊಂಡ್ರೆ ಇದಾಗ್ಬಿಡ್ತದೆ, ಇದು ಇಟ್ಕೊಂಡ್ರೆ ಅದಾಗ್ಬಿಡ್ತದೆ, ಆ ಪೂಜೆ ಮಾಡಿದ್ರೆ ಹಿಂಗಾಗ್ಬಿಡ್ತದೆ, ಈ ಪೂಜೆ ಮಾಡಿದ್ರೆ ಹಂಗಾಗ್ಬಿಡ್ತದೆ.
ಹ್ಞೂ.
ಹೆಂಗೂ ಆಗಲ್ಲ, ಏನೂ ಆಗಲ್ಲ. ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು.
ಕೈಲಾಸ. ಹ್ಞೂ
ಮನೆಯಲ್ಲಿರ್ತಕ್ಕಂಥ ಯಜಮಾನ ಬುದ್ಧಿವಂತಾಗಿ, ಕ್ರಿಮಿನಲ್ ಆಗಿ, ಯಾವ ಕೆಲಸನ ಯಾವತ್ತು ಮಾಡಬೇಕು, ಎಲ್ಲಿ ಮಾಡಬೇಕು, ಯಾರನ್ನ ಕಾಲಿಡಬೇಕು, ಯಾರನ್ನ ಕೈ ಹಿಡಿಬೇಕು, ಇವತ್ತು ಐದುನೂರು ರೂಪಾಯಿ ಬಂಡವಾಳ ಹಾಕಿದ್ದೀನಿ, ಇದಕ್ಕೆ ಇನ್ನೂರು ರೂಪಾಯಿ ಲಾಭ ಸಿಗ್ಬೇಕಾದ್ರೆ ನಾನು ಏನು ಮಾಡಬೇಕಂತ ಒಂದು ತಲೆ ಚಚ್ಕೊಂಡ್ರೆ ಮಾತ್ರನೇ ಇಲ್ಲಿ ಮನೆಯಲ್ಲೆಲ್ಲ ನಡೆಯೋದು.
ಹ್ಞೂ ಹ್ಞೂ ಹ್ಞೂ. ಹೌದು
ಇವರು ಟಿ ವಿನಲ್ಲಿ ನೋಡಿ ಪೂಜೆ ಮಾಡಿಬಿಟ್ರೆ ಏನೂ ಸಿಗಲ್ಲ, ಅದಕ್ಕೆ ಖರ್ಚು ಇನ್ನು ವೇಸ್ಟು.
ಹೌದು. ಹ್ಞೂ.
ಎಲ್ಲ ಹೋಮ ಮಾಡೋದೇ ಈಗ ಮನೆಗಳಲ್ಲೆಲ್ಲ ಹೋಮ ಮಾಡೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ ಈಗ.
ಹಾಂ. ಸೊ ಇವೆಲ್ಲ ವರ್ಕ್ ಆಗಲ್ಲ, ಸುಮ್ಮನೆ ಮಾಡಬೇಕು.
ಏನೇನು ವರ್ಕ್ ಆಗಲ್ಲ, ಸುಮ್ಮನೆ ಸಾಂಬ್ರಾಣಿ ಹೊಗೆ ಹಾಕ್ಬಿಟ್ರೆ ದೆವ್ವ ಓಡೋಗ್ಬಿಡ್ತದೆ ಅಂತ. ಹಾಂ, ಸಾಂಬ್ರಾಣಿ ಮನೆಯೆಲ್ಲ ಸಾಂಬ್ರಾಣಿ ಬೆಳಗ್ಗೆ ಸಾಯಂಕಾಲ ಹೊಗೆ ಹಾಕ್ತಾಯಿದ್ರೆ ಹೋಗ್ಬಿಡ್ತಾವ? ಸಾಧ್ಯನೇ ಇಲ್ಲ.
ಹ್ಞೂ
ಅದಕ್ಕೆ ಬೇಕಾದಷ್ಟು ಚೈತನ್ಯ ಇದೆ, ಶಕ್ತಿ ಇದೆ ಅದಕ್ಕೆ.
ಹ್ಞೂ
ಆತ್ಮ ಅಲ್ಲ, ಏನು ತಮಾಷೆ ಅಲ್ಲ, ಅದು ಜೀವ.
ಹ್ಞೂ
ಈಗ ನಮ್ಮಲ್ಲಿ ಏನಪ್ಪ ಜೀವ ಹೋಗ್ಬಿಡ್ತೇನಯ್ಯ ಅವ್ರದ್ದು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ.
ಶರೀರದಲ್ಲಿರೋವರೆಗೂ ಜೀವ, ಆಚೆ ಬಂದಮೇಲೆ ಆತ್ಮ ಅದು.
ಹೌದು. ಹ್ಞೂ.
ಅಲ್ಲಿ ಜೀವ ಐತೇನಪ್ಪ ಅಂತ ಕೇಳಲ್ಲ ಯಾರನ್ನು, ದೆವ್ವ ಆಯ್ತಾ ಆತ್ಮ ಐತಂತೆಪ್ಪ ಅಲ್ಲಿ ದೆವ್ವ ಐತಂತೆ ಅಂತ ಹೇಳ್ತಾರೆ.
ಹೌದು.
ಇಲ್ಲಿ ಮನೇಲಿ ಪ್ರಾಣ ಯಾರಿಗಾದ್ರೂ ಸತ್ತೋದಾಗ ಜೀವ ಹೋಗ್ಬಿಡ್ತಾ ಅವ್ರದ್ದು ಅಂತಾರೆ.
ಹ್ಞೂ ಹ್ಞೂ.
ಈ ಜೀವ, ಈ ಆತ್ಮ, ಈ ಪ್ರಾಣ, ಈ ಮೂರು ಒಂದೇ ಅಂದರೆ ಮಾತುಗಳು ಹೆಸರುಗಳು ಬೇರೆ ಬೇರೆ ಇದ್ದಾವೆ. ಅಷ್ಟೊಂದು ಸುಲಭ ಅಲ್ಲ ಇದು. ಯಾಕೆಂದ್ರೆ ನಾನೇನು ಹೇಳ್ತೀನಿ, ಈ ಸಾಧನೆ ತುಂಬ ದೊಡ್ಡದು. ಈ ಸಾಧನೆ ಏನಾದರೂ ನಿಜ ಆಗಿದ್ದಿದ್ರೆ, ಹೇಳ್ಕೊಳೋ ಮಾತುಗಳೆಲ್ಲ ಸತ್ಯ ಆಗಿದ್ದರೆ, ಎಲ್ಲ ಕೆಲಸಗಳು ಮಾಡಂಗಿದ್ದಿದ್ರೆ ಏನು ಈ ಜಗತ್ತು ಈ ರೀತಿ ಯಾಕಿರ್ತಾ ಇತ್ತು? ಏನು ತಮಾಷೆನಾ?
ಸ್ವರ್ಗ ಆಗ್ಬಿಡೋದು.
ಸ್ವರ್ಗನೂ ಆಗ್ಬಿಡೋದು, ನರಕನೂ ಆಗ್ಬಿಡೋದು ಒಂದು ಕಡೆ.
ಹಾಂ.
ಸ್ವರ್ಗ ಆಗೋದು ಒಂದು ಕಡೆ, ನರಕ ಮಾಡಿಬಿಡ್ತಾಯಿದ್ರು.
ಹ್ಞೂ
ನರಕ ಮಾಡಿಬಿಡೋರು. ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ.
ಈಗ ಯಾರಲ್ಲಿ ಯಾರಿಗೂ ವಿಶ್ವಾಸ ಇಲ್ಲ, ಯಾರಲ್ಲಿ ಯಾರಿಗೂ ನಂಬಿಕೆ ಇಲ್ಲ.
ಹೌದು. ಹ್ಞೂ
ಮಕ್ಕಳು ಏನಾಗಿದ್ದಾರೆ ಇವತ್ತು?
ಹ್ಞೂ.
ಮಕ್ಕಳು ಏನಾಗಿದ್ದಾರೆ ಇವತ್ತು?
ಅಲ್ಲ, ಎಲ್ಲ ಅಪಪೋಲಿ ಆಗ್ತಾ ಇದ್ದಾರೆ ಒಟ್ಟಿನಲ್ಲಿ.
ಯಾಕೆಂದರೆ ನೀವು ಎಪಿ ನನ್ನನ್ನು ಇಂಟ್ರೋ ಮಾಡಿಬಿಟ್ಟು ಹೋಗ್ತೀರಿ, ನಿಮ್ಮ ಕಾರ್ಯ ಸಾಧನೆ ಮಾಡಿ ನೀವು ಅಲ್ಲಿ ನನ್ನನ್ನು ನಾಲ್ಕು ಜನಕ್ಕೆ ತೋರಿಸ್ತಾ ಇದ್ದೀರಿ, ಅವರೆಲ್ಲ ನೋಡ್ತಾ ಇದ್ದಾರೆ.
ಹ್ಞೂ. ಮುಗಿಸ್ಬಿಟ್ಟು ಹೋಗ್ತಾರೆ. ಹ್ಞೂ
ಇಲ್ಲಿ ನಮ್ಮಲ್ಲಿ ಕೆಲವು ಸಮಸ್ಯೆಗಳಿಗೆ ಬರ್ತಾರೆ. ಇವತ್ತು ಹದಿನಾರರಿಂದ ಹದಿನೇಳು ವರ್ಷ ಹುಡುಗಿರು,
ಹ್ಞೂ
ಹದಿನೆಂಟು ವರ್ಷ ಹುಡುಗಿರು ಕ್ಲೋಸ್.
ಹ್ಞೂ ಹ್ಞೂ
ನಾನು ಇಂಥವನ್ನ ಲವ್ ಮಾಡ್ತಾಯಿದ್ದೀನಿ, ನನಗೆ ಅವನೇ ಬೇಕು.
ಹ್ಞೂ. ಹಠ ಮಾಡ್ತಾರೆ.
ಹಠ ಮಾಡೋದಲ್ಲ ಸ್ವಾಮಿ, ಪ್ರಾಣ ತಗೊತಾರೆ.
ಹ್ಞೂ. ಸೂಸೈಡ್ಗಳು.
ಅವನೇ ಬೇಕು ನನಗೆ, ಇವನೇ ಬೇಕು ನನಗೆ, ಅವಳೇ ಬೇಕು ನನಗೆ, ಇವಳೇ ಬೇಕು ನನಗೆ.
ಹ್ಞೂ ಹ್ಞೂ
ಏನೇನು ಏನೇನು ಆಗೋಗಿದೆ, ಏನೇನು ಆಗೋಗಿದೆ ಪ್ರಪಂಚ. ಆ ತಂದೆ ತಾಯಿಗಳು ನಮ್ಮಲ್ಲಿ ಓಡ್ ಬರ್ತಾರೆ, ಸಮಯ ಈ ರೀತಿ ಆಗ್ಬಿಟ್ಟಿದೆ, ಹಿಂಗೆ ಆಗ್ತಾಯಿದೆ, ನಾವೇನು ಮಾಡೋದು, ಕೇಳ್ತಾ ಇಲ್ಲ ನಮ್ಮ ಮಕ್ಕಳು ನಮ್ಮ ಮಾತು.
ಹೌದು. ಹ್ಞೂ ಹ್ಞೂ
ಎಷ್ಟೋ ಜನ ಮತ್ತೆ ಬೇಕಾದಷ್ಟು ಜನ ಮಕ್ಕಳು ಡ್ರಗ್ಸ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಸಿಗರೆಟ್ ಸೇತ್ತಾರೆ, ಗಾಂಜಾ ಸೇತ್ತಾರೆ, ಇನ್ನೂ ಬೇರೆ ಬೇರೆ ಆ್ಯಕ್ಟಿವಿಟೀಸು.
ಹೌದು.
ಆ ಮಕ್ಕಳು ಮನೆಗೆ ಹೋದಾಗ ತಂದೆ ತಾಯಿಗಳು ಗಮನಿಸ್ತಾರೆ. ಬೆಳಗ್ಗೆ ಹೋಗೋವಾಗ ಒಂದು ರೀತಿ ಇದ್ದರು, ಸಂಜೆ ಈಗ ಈ ಥರ ಆಗಿದ್ದಾರೆ, ಕೇಳಂಗಿಲ್ಲ. ಕೇಳಿದ್ರೆ ಅದಕ್ಕೆ ನಾನಾ ರೀತಿಯಾದಂಥ ಉತ್ತರಗಳು ಕೊಡ್ತಾರೆ. ಏನಾಗಿದೆ ಅಂದರೆ ತುಂಬ ನರಕ ಆಗೋಗ್ಬಿಟ್ಟಿದೆ ಪ್ರಪಂಚ, ನರಕ ಆಗೋಗ್ಬಿಟ್ಟಿದೆ ಈಗ.
ದಾರಿ ತಪ್ಪಿದೆ,
ದಾರಿ ತಪ್ಪಿದೆ ಅಂತ ಯಾಕೆ ಹೇಳ್ತೀರಾ? ತಂದೆ ತಾಯಿಗಳು ಗೋಳಾಡ್ತಾರೆ. ಈಗ ನಾವು ಏನೋ ಗುರುಗಳು ಏನೋ ತಿಳ್ಕೊಂಡಿದ್ದಾರೆ ವಿಚಾರ, ಏನೋ ಇದರಿಂದ ನಮಗೊಂದು ಒಳ್ಳೇದು ಮಾಡಬಹುದು, ಸಾಧನೆ ಮಾಡಬಹುದು, ಸಾಧನೆ ಆಗಿರುತ್ತೆ ಇವರಿಗೆ, ಆ ಸಾಧನೆಯಲ್ಲಿ ನಮಗೇನೋ ಒಂದು ಫಲ ಕೊಡ್ತಾರೆ.
ಒಳ್ಳೇದಾಗ್ಬೋದು,
ಸುಮಾರು ಫಿಫ್ಟಿ ಪರ್ಸೆಂಟ್ ಮಕ್ಕಳು ಕೇಳ್ತಾ ಇಲ್ಲ ಹೇಳ್ದ ಮಾತು. ಖಂಡಿತ ಫಿಫ್ಟಿ ಪರ್ಸೆಂಟ್ ಮಕ್ಕಳು ಕೇಳ್ತಾ ಇಲ್ಲ. ಮೇಯ್ನ್ ಮುಖ್ಯವಾಗಿ ಮಕ್ಕಳು ತಂದೆ ತಾಯಿ ಮಾತು ಕೇಳಬೇಕು, ಅವ್ರ ಕಾರ್ಯ ಸಾಧನೆ ಅವ್ರು ಮಾಡ್ಕೋಬೇಕು, ಅವ್ರ ವಿದ್ಯಾಭ್ಯಾಸದ ಟೈಮಲ್ಲಿ ಅವ್ರ ವಿದ್ಯಾಭ್ಯಾಸ ಮಾಡಬೇಕು. ಮನೆಯಲ್ಲಿ ತಂದೆ ತಾಯಿ ಎಷ್ಟೋ ಕಷ್ಟಪಟ್ಟು, ಈಗ ಎಲ್ಲ ತಂದೆ ತಾಯಿಗಳೂ ಈಗ ಇಪ್ಪತ್ತು ವರ್ಷ ಮಕ್ಕಳಂದರೆ ಅವ್ರಿಗೆ ನಲ್ವತ್ತೈವತ್ತು ವರ್ಷ ಆಗಿರುತ್ತೆ, ಅವ್ರು ಹಿಂದಿನ ಕಾಲದಿಂದ ಬಂದಿರೋರೆ.
ಹ್ಞೂ
ಹಾಗೆ ಈ ರೀತಿಯಾದಂಥ ಸೌಕರ್ಯಗಳಿರಲಿಲ್ಲ ಐವತ್ತು ವರ್ಷದಲ್ಲಿ, ನಲ್ವತ್ತು ವರ್ಷದಲ್ಲಿ ಈ ಸೌಕರ್ಯಗಳಿರಲಿಲ್ಲ.
ಹೌದು, ಏನೂ ಇರಲಿಲ್ಲ.
ಅವರು ತುಂಬ ಕಷ್ಟಪಟ್ಟು ಮೇಲಕ್ಕೆ ಬಂದಿರೋರು. ಈ ಕಷ್ಟ ನಮಗೆ ಬೇಡ ಅಂತ ಮಕ್ಕಳಿಗೆ ಇವರು ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದಾರೆ.
ಹ್ಞೂ
ಆ ವ್ಯವಸ್ಥೆಯನ್ನು ಇವರು ಕೇರ್ ಮಾಡ್ತಾ ಇಲ್ಲ.
ಅದಿನ್ನೂ ದಾರಿ ತಪ್ಪಿ ಬೇರೆ ಕಡೆ ಹೋಗ್ತಾ ಇದೆ.
ಏನೇನೋ ಆಗ್ತಾ ಇದೆ.
ಸೌಕರ್ಯಗಳೇ ಅವ್ರನ್ನ ಹಾಳು ಮಾಡ್ತಾ ಇದ್ದಾವೆ.
ಬೇಕಾದ ಬೇಕಂತೆ ಬೇಕಂತೆ ದೇವಾಲಯಗಳು, ಬೇಕಂತೆ ದೇವಸ್ಥಾನಗಳು, ಅಲ್ಲಿ ರೌಂಡ್ ಹಾಕೋದು, ಇಲ್ಲಿ ರೌಂಡ್ ಹಾಕೋದು, ಅಲ್ಲಿ ಹೋಮ ಮಾಡೋದು, ಇಲ್ಲಿ ಮಂತ್ರ ಮಾಡೋದು, ಅಲ್ಲಿ ತಂತ್ರ ಮಾಡೋದು, ನಾನಾ ರೀತಿಯಾದಂಥ ಹಿಂಸೆಗೆ ಗುರಿಯಾಗ್ತಾ ಇದ್ದಾರೆ ಮಕ್ಕಳು, ತಂದೆ ತಾಯಿಗಳು. ತುಂಬ ನೋವಾಗ್ತಾ ಇದೆ.
ಸೊ ಮತ್ತಷ್ಟು ನೆಕ್ಸ್ಟ್ ಎಪಿಸೋಡಲ್ಲಿ ಇದನ್ನು ಕಂಟಿನ್ಯೂ ಮಾಡೋಣ. ಮತ್ತು ಈಗ ಸಾಧನೆ ಮಾಡೋದಕ್ಕೆ ನೀವು ಹೇಳಿದ್ರಿ ಒಂದು ಆಯುಧ ರೆಡಿ ಇಟ್ಕೊಂಡು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ.
ಕುಟಿ, ಹೌದು,
ಸೊ ಅದನ್ನು ಕೂಡ ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದುವರ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.